ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಆ ಸ್ಥಾನದಲ್ಲಿ ಕೂತ್ಕೊಳ್ಳೋಕ್ ಯೋಗ್ಯತೆ ಇಲ್ಲ ಅವ್ರಿಗೆ. ಆಂಬ್ಯುಲೆನ್ಸ್ ಇಲ್ಲದೆ ನನ್ನ ಮಗ ಒದ್ದಾಡಿ ಒದ್ದಾಡಿ ಸತ್ತು ಹೋಗ್ಬಿಟ್ಟ. ಅವನ ಸ್ನೇಹಿತ ಕೈಕಾಲು ಹಿಡಿದು ಹೇಗೋ ಕರ್ಕೊಂಡು ಹೋದ. ಸರ್ಕಾರದ ವಿರುದ್ಧ ಮೃತ ಭೂಮಿಕ್ ತಂದೆ ಲಕ್ಷ್ಮಣ್ ಬಹಳ ನೋವಿನಿಂದ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆಂಬ್ಯುಲೆನ್ಸ್ ಇರ್ಲಿಲ್ಲ, ಅದೇ ಆಂಬ್ಯುಲೆನ್ಸ್ ಇದ್ದಿದ್ರೆ ನನ್ನ ಮಗ ಉಳ್ಕೊಳ್ತಾ ಇರ್ಲಿಲ್ವಾ, ಬದುಕ್ತಾ ಇರ್ಲಿಲ್ವಾ? ಅವ್ರ ಮಕ್ಳಿಗೂ ಹಿಂಗೆ ಆಗಿದ್ರೆ ಅವರು ಫೋಟೋ ತೆಗೆಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗ್ತಾ ಇದ್ರಾ? ಒಡಲಾಳದ ಸಂಕಟವನ್ನ ಭೂಮಿಗ್ ತಂದೆ ಲಕ್ಷ್ಮಣ್ ಹೊರ ಹಾಕಿದ್ದಾರೆ. ಮಗ ಇದ್ದಂತಹ ಒಬ್ಬನೇ ಒಬ್ಬ ಮಗ ಮಣ್ಣಲ್ಲಿ ಮಣ್ಣಾಗಿದ್ದಾನೆ. ಮಾಡಿದಂತಹ ಆಸ್ತಿ ಎಲ್ಲವೂ ಕೂಡ ಅವನಿಗೆ ಅಂತ ಖರೀದಿ ಮಾಡಿದ್ದ ಜಾಗದಲ್ಲೇ ಅವನನ್ನ ಮಣ್ಣು ಮಾಡಿ ಬಂದ್ಬಿಟ್ವಿ, ಸಮಾಧಿ ಮಾಡ್ಬಿಟ್ವಿ. ಇಂತಹ ಒಂದು ಪರಿಸ್ಥಿತಿ ಯಾವ ಕೆಟ್ಟ ತಂದೆ ತಾಯಿಗೂ ಬರೋದು ಬೇಡ. ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿರ್ಲಿಲ್ಲ. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಜಾಗದಲ್ಲಿ ಅಥವಾ ಸ್ಥಾನದಲ್ಲಿ ಇರೋಕೆ ಲಾಯಕ್ಕೇ ಇಲ್ಲ. ಆಂಬ್ಯುಲೆನ್ಸ್ ಇದ್ದಿದ್ರೆ ಒಂದು ಕನಿಷ್ಠ ಪಕ್ಷ ಏನೇನು ಒದಗಿಸ್ಬೇಕು ಸೇವೆಗಳು ಅವೆಲ್ಲವೂ ಕೂಡ ಅರೇಂಜ್ಮೆಂಟ್ಸ್ ಇದ್ದಿದ್ರೆ ನನ್ನ ಮಗ ಉಳ್ಕೊಳ್ತಾ ಇರ್ಲಿಲ್ವಾ ಅಂತ ಸಂಕಟವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇಲ್ಲ, ನಾನು ಮಾಡಿಲ್ಲ. ನನ್ನ ಮಗನ್ನ ನಾನು ಕಳಿಸಿದ್ದೀನಿ, ಅವನ್ನ ಸಾಯಿಸಿಲ್ಲ. ಹಾಗಾಗಿ ನಾನೇನು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ, ಮಾಡಿಲ್ಲ. ನನ್ನ ಮಗನ ಕಳಿಸಿ ಬಂದಿದ್ದೀನಿ ನಾನು. ಅವನು ಇದು ಅಂತ್ಯ ಸಂಸ್ಕಾರ ಮಾಡಿಲ್ಲ, ಹಂಗಾಗಿ ಮಾಡಕ್ಕೆ ಬಿಡ್ತಾ ಇಲ್ಲ. ನನ್ನ ಮಗ ಚಿನ್ನದಂಗಿದ್ದ. ನನ್ನ ಮಗ ಯಾವುದನ್ನು ಇಷ್ಟಪಡ್ತಾ ಇರಲಿಲ್ಲ, ಯಾವುದಕ್ಕೂ ಇದು ಮಾಡ್ತಾ ಇರಲಿಲ್ಲ ಅಂತಂದು ಕಳಿಸಿರೋ ದಸೆಯಿಂದ ನಾನು ಏನನ್ನು ಮಾಡಕ್ಕೆ ಬಿಟ್ಟಿಲ್ಲ. ನನ್ನ ಎದುರುಗಡೆನೆ ಅವನಿಲ್ಲೇ ನನ್ನ ತೋಟದಲ್ಲೇ ಮಲಗಿದ್ದಾನೆ, ಅವನನ್ನು ಮಲಗಿಸಿ ಬಂದಿದ್ದೀನಿ. ಏನು ಹೇಳೋದು, ಅಮ್ಮ ಅವ್ರ ತಾಯಿಗೆ ಹೇಳ್ತಿದ್ದ, ಅಮ್ಮ ಓದ್ತಾ ಇದ್ದೀನಿ, ಇನ್ನು 2 ವರ್ಷ ಇನ್ನೆಲ್ಲ ಇದ್ದಿದ್ದೆ ನಾನೆಲ್ಲ ಮಾಡ್ಕೊಂತೀನಿ, ಇನ್ನೆರಡು ವರ್ಷ ಸುಮ್ಮನೆ ಇದ್ಬಿಡಿ. ನನಗೂ ಅಪ್ಪ, ಅವಳು ಹೇಳ್ತಾ ಇದ್ಲು ಅಪ್ಪಗೂ ಹುಷಾರಿಲ್ಲ, ಅದು ಇನ್ನೆರಡು ವರ್ಷ ಸುಮ್ಮನೆ ಇರಲಿ, ನಾನೆಲ್ಲ ನೋಡ್ಕೊಂಡು ಹೋಗ್ತೀನಿ ಅಂತ ಕನ್ಸು ಕಣ್ಕಂಡೇ ಬಂದ, ಹೇಳ್ಕೊಂಡೇ ಬಂದ. ಇವಾಗ ನೋಡಿದ್ರೆ ನನ್ನ ಮನೆ ಬಿಟ್ಟು ಹೋಗ್ಬಿಟ್ಟ, 20 ವರ್ಷಕ್ಕೆ ಎಲ್ಲ ಬಿಟ್ಟು ಹೋಗ್ಬಿಟ್ಟ.
ನಾಯಿ ಮರಿಗಳಂದ್ರೆ ತುಂಬಾ ಪ್ರೀತಿನಾ ಸ್ವಾಮಿ?
ನಾಯಿನ ಪ್ರಾಣ ಕೊಡ್ತಾ ಇದ್ದ ನಾಯಿ. ಅವನ ಅಂತ್ಯ ಸಂಸ್ಕಾರ ಅದು ಯಾರಿಗೂ ನೋಡ್ದಂಗೆ ಮುಖ ಎಲ್ಲ ಮುಚ್ಚಿ ಕಳಿಸ್ತಾ ಇದ್ದಿದ್ದು ನನ್ನ ನಾಯಿಗಳು. ಅವನು ಮುಖ ಮುಚ್ಚಿ ಯಾರಿಗೂ ನೋಡ್ದಂಗೆ ಬಟ್ಟೆನೆಲ್ಲ ಮುಚ್ಚಿ ಕಳಿಸಿದ್ದು ನಾಯಿಗೆ. ಬೆಳಗ್ಗೆ ಬೆಳಗ್ಗೆ ಎದ್ದು ರಾತ್ರಿ ಎದ್ದು ಅಣ್ಣಗೆ ಏನಾರು ತಗೊಂಡೋಗಿ ಕೊಡು ಅಂದ್ರೆ ಕಾಫಿ ನೀರು ಟೀ ಎಲ್ಲ ತಗೊಂಡೋಗಿ ಕೊಡ್ತಾ ಇದ್ದ ಅವನಿಗೆ, ಅವನ ರೂಮಿಗೆ. ಅಷ್ಟು ಪ್ರೀತಿ ಮಾಡ್ತಾ ಇದ್ದ ಇವನು, ಅಷ್ಟೇ ಪ್ರೀತಿ ಮಾಡ್ತಾ ಇದ್ದ ಅವನು.
ಏನು ಮಾಡೋದು ಇವಾಗ? ಅದೇ ಅನ್ಕೊಂತ ಇದ್ದೀನಿ. ಅವನಿಗೋಸ್ಕರ ಅವನ ಇಷ್ಟದ ಪ್ರಕಾರ ಮನೆ ಕಟ್ಟಿಕೊಟ್ಟೆ, ಅವನ ಇಷ್ಟದ ಪ್ರಕಾರ ಮನೆ ಅವನಿಗೆ ಹೆಂಗೆ ಬೇಕು ಹಂಗೆಲ್ಲ ಮಾಡಿಕೊಟ್ಟಿದ್ದೆ. ಅದನ್ನ ಅನುಭವಿಸೋತ ಇದು ಅಷ್ಟೊತ್ತಿಗೆ ದೇವ್ರು ಕಿತ್ಕೊಂಡ್ಬಿಟ್ಟಿದ್ದಾನೆ. ಏನು ಮಾಡೋದೀಗ? ಏನು ಮಾಡಬೇಕು ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಅವರ ಅಮ್ಮ 20 ವರ್ಷ ಆದರೂ ತುತ್ತು ಅನ್ನ ತಿಂದು ಸಾಕಿಸ್ತಾ ಇದ್ದಳು. ಈಗ ಇವಾಗನು ಅವಳಿಗೆ ಊಟ ಮಾಡಿ ತಿನ್ನಿಸ್ತಾ ಇದ್ಲು ಅವಳು.